ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ರಾಯರ ಭಕ್ತ ಶಿವಕುಮಾರ. ನಾನಿವತ್ತು ಸೋಸಲೆ ಎಂಬ ಗ್ರಾಮದಲ್ಲಿ ಹೊನ್ನಾದೇವಿ ದೇವಸ್ಥಾನಕ್ಕೆ ಬಂದಿದ್ದೇನೆ. ಈ ದೇವಿಯ ಚಮತ್ಕಾರ ಏನಪ್ಪ ಅಂದರೆ, ನೀವು ಮನೆಯಲ್ಲೇ ಹರಕೆ ಕಟ್ಟಿದರೆ ನಿಮ್ಮ ಮನೆಗೆ ಬಂದು ವರ ಕೊಡುವಂತಹ ಹೊನ್ನಾದೇವಿ. ಹರಕೆ ಯಾವ ರೀತಿ ಕಟ್ಟಬೇಕು ಮನೆಯಲ್ಲೇ ಅಂತ ಹೇಳ್ತೀನಿ. ಅದಕ್ಕೆ ಮೊದಲು ಯಾರ್ಯಾರು ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಆನಂತರ ವಿಡಿಯೋ ನೋಡಿ ಅಂತ ಹೇಳ್ತಾ ಬನ್ನಿ. ಈಗ ಹರಕೆನ ಯಾವ ರೀತಿ ಕಟ್ಟಬೇಕು ಅಂತ ಹೇಳ್ತೀನಿ. ಒಂದು ಬಿಳಿ ಬಟ್ಟೆ ತಗೊಳ್ಳಿ, ಅದಕ್ಕೆ ಸ್ವಲ್ಪ ಅರಿಶಿಣ ಹಚ್ಚಿ ಆ ಬಟ್ಟೆಗೆ ಒಂದು ರೂಪಾಯಿ ಕಾಯಿನ ಹಾಕಿ, ಅರಿಶಿಣ ಸ್ವಲ್ಪ ಕುಂಕುಮ ಮತ್ತು ಏಲಕ್ಕಿ ಮೂರು, ಒಂದು ಚಿಟಿಕೆ ಉಪ್ಪು ಹಾಕಿ ಮೂರು ಗಂಟೆ ಹಾಕಿ. ಆನಂತರ ದೇವರ ಮನೆ ಅಥವಾ ದೇವರ ಫೋಟೋ ಹತ್ರ ಇಟ್ಟು ಪೂಜೆ ಮಾಡಿ. ಅಥವಾ ಮುಂಜಾನೆ ಇಲ್ಲ ಅಂದರೆ ಸಾಯಂಕಾಲ, ಯಾವ ದಿನ ಆದರೂ ಪರವಾಗಿಲ್ಲ, ನೀವು ಹರಕೆ ಕಟ್ಟಿ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಅವತ್ತಿನಿಂದ ನಿಮಗೆ ಹದಿಮೂರು ದಿನ, ಕೇವಲ ಹದಿಮೂರು ದಿನ ಪ್ರತಿದಿನ ಪೂಜೆ ಮಾಡಿಕೊಂಡು ಹೋಗ್ತಾ ಬನ್ನಿ. ನಿಮಗೆ ಖಂಡಿತವಾಗಿಯೂ ನಿಮ್ಮ ನಿಮ್ಮ ಕೋರಿಕೆಗಳು ಯಾವ ರೀತಿ ಹರಕೆ ಮಾಡಿದ್ರೋ ಆ ರೀತಿ ಖಂಡಿತವಾಗಿಯೂ ನೆರವೇರುತ್ತೆ. ಇದನ್ನು ಹರಕೆ ಹದಿಮೂರು ದಿನ ಆದಮೇಲೆ ನಿಮ್ಗೆ ಒಳ್ಳೆಯದು ಅನ್ನಿಸುತ್ತೆ. ಯಾವಾಗ ಅನಿಸುತ್ತೆ ನಮಗೆ ಇವತ್ತು ಈಗ ಒಳ್ಳೆಯದಾಗಿದೆ ಪರವಾಗಿಲ್ಲ ಅಂತಂದಾಗ, ನೀವು ಈ ದೇವಿಯ ದೇವಸ್ಥಾನಕ್ಕೆ ಬಂದು ಹರಕೆ ಏನು ಕಟ್ಟಿರ್ತೀರೋ ಹರಕೆ ಗಂಟನ್ನು ತಂದು ಈ ದೇವರ ಈ ಅರ್ಚಕರ ಕೈಗೆ ಕೊಟ್ಟು ಪೂಜೆ ಮಾಡಿಸ್ಬೇಕು. ಅವರು ಪೂಜೆ ಮಾಡಿಸಿದ ನಂತರ ಅವರು ಒಂದು ಪದಾರ್ಥ ಕೊಡ್ತಾರೆ. ಆ ಪದಾರ್ಥನ ತಗೊಂಡೋಗಿ ನೀವು ಪೂಜೆ ಮಾಡ್ಕೊಂಡು ಹೋಗ್ತಾ ಹೋಗಿ, ನಿಮಗೆ ಲೈಫ್ ಸೆಟ್ಲಾಗುವಂತಹ ಎಲ್ಲ ಕಾರ್ಯಗಳು ನೆರವೇರುತ್ತೆ. ಇಲ್ಲಿ ಬಂದು ಪ್ರಸಾದ ಕೊಡ್ತಾರೆ, ಅವರೇ ಪ್ರಸಾದ ಕೊಡ್ತಾರೆ. ಇಲ್ಲಿ ನಿಮಗೆ ದುಡ್ಡು ಕಾಸು ಮೋಸ ಮಾಡುವಂತಹ ಯಾವುದೇ ಇದಿಲ್ಲ. ನೀವು ಬಂದು ನಗ್ನಗುತ್ತಾ ಪೂಜೆ ಮಾಡಿಸ್ಕೊಂಡು ಹೋಗಿ, ಒಳ್ಳೆಯದಾಗುತ್ತೆ ನಿಮಗೆ. ಇದ್ರ ಅಡ್ರೆಸ್ಸು ಮತ್ತು ಫೋನ್ ನಂಬರ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ದಯವಿಟ್ಟು ಅಲ್ಲೋಗಿ ನೋಡಿ. ಬಂದು ನೀವು ಇಲ್ಲಿ ಹರಕೆ ಕಟ್ಕೊಳ್ಳಿ. ಏನೇ ಇರಲಿ, ನಿಮಗೆ ಎಂಥ ಈಗ ಕಾಯಿಲೆ ಇದೆಯಾ, ಡಾಕ್ಟ್ರು ವಾಸಿ ಆಗಲ್ಲ ಅಂತ ಹೇಳ್ತಿದ್ದೀರಾ, ಅದು ಕೂಡ ವಾಸಿ ಆಗುತ್ತೆ. ನಿಮಗೆ ಏನೇ ಕಾಯಿಲೆ, ನಿಮ್ಮ ದೇಹದ ಕಾಯಿಲೆಗಳು ಯಾವುದೇ ಇರಲಿ, ಇಲ್ಲಿ ಬಂದು ನೀವು ಹರಕೆ ಕಟ್ಕೊಳ್ಳಿ. ಇಲ್ಲಿಗೆ ಬರಬೇಕು ಅನ್ನೋದೇನಿಲ್ಲ, ನೀವು ಮನೇಲೇ ಕುತ್ಕೊಂಡು ಹರಕೆ ಕಟ್ಕೊಳ್ಳಿ, ಒಳ್ಳೆಯದಂತೂ ಹಾಗೇ ಆಗುತ್ತೆ. ಒಳ್ಳೆಯದಾದ ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಳ್ಳಿ. ಆನಂತರ ಬನ್ನಿ, ಈ ದೇವಸ್ಥಾನ ಯಾವ ರೀತಿ ಇದೆ ಅನ್ನೋದನ್ನು ಹೊರಾಂಗಣ ಎಲ್ಲ ತೋರಿಸ್ತೀನಿ, ಈಗ ನೋಡ್ಕೊಳ್ಳಿ. ಇಲ್ಲಿ ಇಲ್ಲಿ ಬಂದರೆ ನಿಮ್ಮ ಮನಸ್ಸಿಗೆ ಶಾಂತಿ ಸಿಕ್ಕೇ ಸಿಗುತ್ತೆ ಅಂಥ ದೇವಸ್ಥಾನ ಹೊನ್ನಾದೇವಿ ದೇವಸ್ಥಾನ. ಇದು ಸೋಸಲೆಯಲ್ಲಿ ಇರುವಂತಹ ಹೊನ್ನಾದೇವಿ ದೇವಸ್ಥಾನ.
ನಿಮಗೆಲ್ಲ ಅಡ್ರೆಸ್ಸು ಮತ್ತು ಫೋನ್ ನಂಬರೆಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಅಲ್ಲಿ ಚೆಕ್ ಮಾಡ್ಕೊಳ್ಳಿ. ನಿಮ್ಗೆ ಗೊತ್ತಾಗಲಿಲ್ಲ ಅಂತಂದರೆ ಅರ್ಚಕ ನಂಬರ್ ಹಾಕಿರ್ತೀನಲ್ಲ, ಅಲ್ಲಿ ಅವ್ರನ್ನ ಕೇಳಿಕೊಂಡು ಯಾವ ರೀತಿ ಕಟ್ಟಬೇಕು ಅನ್ನೋದನ್ನು ಕೇಳ್ಕೊಳ್ಳಿ, ಗೊತ್ತಾಗುತ್ತೆ ನಿಮಗೂ. ಈಗ ನೀವು ಹೇಳಿದ್ ಈಗ ಹೇಳಿದ್ದನ್ನು ನೀವು ಏನಿಲ್ಲ, ಒಂದು ಬಟ್ಟೆ ತಗೊಳ್ಳಿ, ಆ ಬಿಳಿ ಬಟ್ಟೆನ ಬಿಳಿ ಬಟ್ಟೆಗೆ ಸ್ವಲ್ಪ ಅರಿಶಿನ ಹಾಕೊಳ್ಳಿ. ಆ ನಂತರ ಒಂದು ಕಾಯಿನ ಹಾಕಿ, ಕಾಯಿನ್ಗೆ ಕಾಯಿನ ಜೊತೆಗೆ ಮೂರು ಏಲಕ್ಕಿ, ಒಂದು ಚಿಟಿಕೆ ಉಪ್ಪು, ಸ್ವಲ್ಪ ಅರಿಶಿನ ಕುಂಕುಮ ಹಾಕಿ ಮೂರು ಗಂಟೆ ಹಾಕಿ ಪೂಜೆ ಮಾಡಿ ಸ್ಟಾರ್ಟ್ ಮಾಡಿ. ನೀವು ಏನು ಕೋರಿಕೆ ಕಟ್ಕೊಂಡಿದ್ದೀರೋ ಅದು ಖಂಡಿತವಾಗಿಯೂ ನೆರವೇರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ನಿಮ್ಗೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳನ್ನ ಹಾಕ್ತೀನಿ, ನಿಮ್ಗೆ ಒಳ್ಳೆಯದಾಗುವಂತಹ ವೀಡಿಯೋಗಳನ್ನ ನಾನು ಖಂಡಿತವಾಗಿಯೂ ಮಾಡ್ತೀನಿ. ಹೀಗೆ ನನಗೆ ಸಪೋರ್ಟ್ ಮಾಡಿ, ಹಾಗೆ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಅಂತೂ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೂ ಹರ್ಸಿ ಅಂತ ಹೇಳ್ತಾ ನಿಮಗೆಲ್ರಿಗೂ ಒಳ್ಳೆಯದಾಗಲಿ.